ನಾ ಬೈಯಲ್ಲ, ಒಟ್ಟ ಬೈ.
ಅದಕ್ಕೆ ಮದುವೆ ಆಗಿಲ್ರಿ ಅವಂಗ.
ಆ?
ಹಿಂಗ ಬೈತೈತ ಮದುವೆ ಆಗಿಲ್ಲ ದೋಸ್ತ ನಿಂಗ.
ಇಲ್ಲ ಇಲ್ಲ, ಆಕ್ಚುಲಿ ನಾನು ಮದುವೆ ಮಾಡ್ಕೋಬೇಕಂತ ಮಾಡಿದ್ದೆ. ಯಾಕಂತಂದ್ರೆ ನಮ್ಮ ಮನ್ಯಾಗ ನಮ್ಮ ಮಾವ ಅದಾನ. ನಮ್ಮ ಮಾವಂದು ನಮ್ಮ ಅತ್ತಿ ಜಗಳ ನೋಡಿ ಮದುವೆನೇ ಬ್ಯಾಡ ಅಂತ ಡಿಸೈಡ್ ಮಾಡ್ಬಿಟ್ಟಿ. ಯಾಕಂತಂದ್ರೆ ನೋಡ್ರಿ, ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪ ಬೇಕು ಅಂತ, ಹರಿಯುತ್ತಿರುವ ನದಿಯನ್ನು ದಾಟಲು ತೆಪ್ಪ ಬೇಕು ಅಂತ ಸುಂದರವಾದ ಹೆಂಡತಿಯೊಂದಿಗೆ ಸಂಸಾರ ಸಾಗಿಸಲು ಮುಚ್ಕೊಂಡು ತೆಪ್ಪಗಿರ್ಬೇಕಂತ.
ನೋಡಿ, ಇವ್ರು ಚಪ್ಪಾಳೆ ಹೊಡಿತಾರೆ, ಎಷ್ಟು ಖುಷಿ ಆಕತ್ತು. ಏನ್ ಸುದ್ದಿ.
ಹೌದು, ಮತ್ತ ಆ ಮುಚ್ಕೊಂಡು ತೆಪ್ಪಗಿದ್ದವ್ರು ಅಟ್ಟೆ ಚಪ್ಪಳಿ ಹೊಡೆದಾರ. ಆಟ ಆದ್ರೂ ಕೂಡ ನಮ್ಮ ಮನ್ಯಾಗ ನಮ್ಮ ಮಾವ ಆ, ಬರೀ ಜಗಳ ತೆಗಿತಾರೆ. ಈ ಹೆಣ್ಮಕ್ಳು ಕಾಡ್ತಾರ ಕಾಡ್ತಾರ ಅಂದ್ರೆ ಯಾರಿಗೆ ಕಾಡ್ತಾರ ಹೇಳ್ರಿ? ಬರೇ ಗಂಡಸರಿಗೆ ಕಾಡ್ತಾರ. ಬೈದೇ ಬೈತಾರೆ, ಬರೇ ಬೈತಾರ. ಯಾಕೆ ಬೈತಾರ ಅನ್ನೋದೇ ಗೊತ್ತಾಗಲ್ಲ. ನಾ ಯಾಕರೆ ಜಗಳ ತೆಗಿತಾರ ಅಂತೇಳಿ ಕಾರ್ಯಕ್ರಮ ಮುಗಿಸ್ಕೊಂಡು ನಮ್ಮ ಮಾವನ ಮನೆಗೆ ಹೋಗಿದ್ದೆ ಒಂದ್ಸಲ. ಗೊತ್ತಾಗ್ಬೇಕಲ್ರಿ, ನಮ್ಮ ಮಾವನ್ ತಪ್ಪು, ನಮ್ಮ ಅಕ್ಕನ ತಪ್ಪು, ನಮ್ಮ ಅತ್ತಿ ತಪ್ಪು ಅಂತ ಗೊತ್ತಾಗ್ಬೇಕಿಲ್ರಿ. ಮನೆಗೆ ಹೋಗಿದ್ದೆ, ಮುಂಜಾನೆ ಆಗಿತ್ತು. ಪೈಖಾನಿಗೆ ಹೋಗಿದ್ರು ಯಾರು? ನಮ್ಮ ಅತ್ತಿ. ನಮ್ಮ ಮಾವ ನಮ್ಮ ಮಾವನ ಬಾಜು ನಾ ಹೋಗ್ಕೊಂಡಿದ್ದೆ. ಮುಂಜಾನೆ ಪೈಖಾನಿಂದ ಹುಡ್ಕೋತ್ ಬಂದಳು ಯಾರು? ನಮ್ಮ ಅತ್ತಿ. ಏನು ಅಂದ್ರೆ ಏನು ಅಂದ್ರೆ ಅಂದ್ರು. ಇವಾಗ ಗಂಡ ನಿದ್ದೆ ಗಂಡ ಏನಾಗ್ಯದ? ಆಕೆ ಬಾತ್ರೂಮ್ದಾಗ ಹಾವು ಬಂದದ್ರಿ, ಹಾವ ಅಂದ್ಳು. ಅಯ್ಯ, ಬಾತ್ರೂಮ್ದಾಗ ಹಾವು ಬಂದತ್ತ. ನಮ್ಮ ಮಾವ ಏನ್ ಮಾಡ್ದ? ಬಾಹುಬಲಿ ರೇಂಜಿಗೆ ಒಂದು ದೊಡ್ಡ ಬಡಿಗೆ ತಗೊಂಡು ಅಂಟ. ಇನ್ನೇನು ಹಾವಿಗೆ ಹೊಡಿಬೇಕನ್ನೋದ್ರಾಗ ನಮ್ಮ ಅತ್ತಿ ಕೈ ಹಿಡಿದು ಒಂದು ಮಾತಂದ್ರು, ಮಾರಿ ಮೇಲೆ ಹೊಡೆದಂಗ ಅಂದ್ಲೇವ ರೀ, ನೀವ್ ಹೊಡ್ಯಕ್ ಹೋಗ್ಬೇಡ್ರಿ, ಯಾರೇ ಗಂಡಸರು ಇದ್ರ ಕರ್ರಿ ಅಂದ್ರು. ಅವತ್ತಿನ ಇವತ್ತಿನವರೆಗೂ ನಮ್ಮ ಮಾವ ಹನುಮಂತರ ಗುಡಗೆ ಮಕ್ಕಳಾಗತ್ತಾನ. ಅವತ್ತೇ ಡಿಸೈಡ್ ಮಾಡಿದ, ಅವ್ನು ಅವ್ನ ಲೈಫ್ನಾಗ ಮದುವೆನೇ ಆಗ್ಬಾರ್ದಂತೆ. ಅದಕ್ಕ ನಿಮ್ಮ ಪ್ರೀತಿಗೆ ಅವತ್ತು ಇನ್ನೊಂದ್ಸಲ ಬರ್ರಿ ಜೋರಾದ ಚಪ್ಪಾಳೆ. ನಿಮ್ಗೆಲ್ಲ ನೋಡಿದ ಬಳಿಕ ಒಂದ್ ಒಂದು ಮಾತು ನೆನಪಿಗೆ ಬರತ್ತದ ನನಗ. ಯಾಕಂತಂದ್ರೆ ಜಾಸ್ತಿ ಮಾತಾಡಕ್ ಅವಕಾಶ ಇಲ್ಲ, ಯಾಕಂದ್ರೆ ಕಲಾವಿದರು ಬಹಳ ಜನ ಅದಾರ. ಡಾಕ್ಟರ್ ರಾಜ್ಕುಮಾರ್ ಅವರು ವೇದಿಕೆ ಮೇಲೆ ಕಲಾವಿದರ ಬಗ್ಗೆ ಒಂದು ಮಾತು ಹೇಳ್ತಾರ. ಆ ಮಾತು ನಿಮ್ನೆಲ್ಲ ನೋಡಿದ ಬಳಿಕ ನನ್ ನೆನಪಾಯ್ತು. ನೋಡಿ, ದುಡ್ಡು ಕೊಟ್ಟು ಇಂಜಿನಿಯರ್ ಆಗ್ಬೋದು, ದುಡ್ಡು ಕೊಟ್ಟು ಡಾಕ್ಟರ್ ಆಗ್ಬೋದು, ದುಡ್ಡು ಕೊಟ್ಟು ಪೊಲೀಸ್ ಆಗ್ಬೋದು, ದುಡ್ಡು ಕೊಟ್ಟು ದೊಡ್ಡ ದೊಡ್ಡ ಉದ್ಯಮಿ ಪತಿಗಳಾಗ್ಬೋದು. ಆದ್ರೆ ದುಡ್ಡು ಕೊಟ್ಟು ಯಾವ ಕಲಾವಿದರನ್ನು ಸೃಷ್ಟಿ ಮಾಡಕ್ಕಾಗಲ್ಲ. ಅಭಿಮಾನಿಗಳು ಚಪ್ಪಾಳೆ ತಡಬೇಕು, ಅದರ ತಕ್ಕಂಗೆ ಕಲಾವಿದರು ಪ್ರೋತ್ಸಾಹ ನೀಡಬೇಕಂತ ಹೇಳ್ತಾ ನಿಮ್ಮ ಪ್ರೀತಿಗೆ ನಾವು ಕೂಡ ಚರಣವಾಗಿರ್ತೀವಿ ಅಂತ ಹೇಳ್ತಾ ಒಂದು ವಿಶೇಷವಾದ ಗೀತೆಗೆ ಧ್ವನಿಯಾಗಲಿದ್ದಾರೆ ತನ್ನದ ಹೆಮ್ಮೆ ಗಾಯಕರು ವಿನಾಯಕರು. ಒಂದು ಕಂಡು ಕೇಳಿ ಒಂದು ಸೊಗಸಾದ ಗೀತೆ.